ನಮಸ್ಕಾರ, NR TV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಇಂದು ರಾಜ್ಯಾದ್ಯಂತ SSLC ಪರೀಕ್ಷೆ ನಡೀತಾ ಇದ್ದು, ಅದರಲ್ಲಿಯೂ ಸಹ ಪ್ರಥಮ ಭಾಷೆಯಾಗಿ ಕನ್ನಡ ನಡೀತಿದ್ದು, ಇದಕ್ಕೆ ಕರ್ನಾಟಕ ಪ್ರೌಢ ಶಿಕ್ಷಣ ಮಂಡಳಿಯು ಸಹ ಸಕಲ ಸಿದ್ಧತೆಯನ್ನ ಮಾಡಿಕೊಂಡು ಇಂದು ಉತ್ತಮ ರೀತಿಯಲ್ಲಿ ಯಾವುದೇ ತರಹದ ತೊಂದರೆ ಆಗದ ರೀತಿಯಲ್ಲಿ ಈ ದಿನ ಒಂದು ಪ್ರಥಮ ಭಾಷೆಯನ್ನ ಕನ್ನಡವನ್ನ ಮುಗಿಸ್ಕೊಂಡು ಯಶಸ್ವಿಯಾಗಿದೆ. ಇದಕ್ಕೆ ಒಂದು ಪ್ರಥಮವಾಗಿ ಈ ಒಂದು ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಎಲ್ಲಾ ಮಕ್ಕಳಿಗೆ, ಅಂದ್ರೆ SSLC ಬರೆಯುವಂತ ಎಲ್ಲಾ ಮಕ್ಕಳಿಗೆ ಎಲ್ಲಾ ವಿಷಯಗಳನ್ನ ಉತ್ತಮವಾಗಿ ಬರೆಯುವುದರ ಮೂಲಕವಾಗಿ ನಿಮ್ಮ ತಂದೆ ತಾಯಿ ಹೆಸರನ್ನು ತರುವುದ್ರ ಮೂಲಕವಾಗಿ ನಿಮ್ಮೂರಿಗೆ ಹಾಗೆ ನಮ್ಮ ರಾಜ್ಯಕ್ಕೆ ಹೆಸರನ್ನು ತರಬೇಕು ಅಂತ ಈ ಮೂಲಕ ಎಲ್ಲಾ ವಿದ್ಯಾರ್ಥಿಗಳಿಗೆ ಶುಭವನ್ನ ಕೋರಿದ್ದಾರೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು ಸಹ ಹೆಚ್ಚು ಉತ್ತಮವಾಗಿ ಅಂಕಗಳನ್ನು ಪಡೆಯುವುದರ ಮೂಲಕವಾಗಿ ನಮ್ಮ ಇಲಾಖೆಗೆ ಹೆಚ್ಚು ಹೆಸರನ್ನು ತೆಗೆದುಕೊಂಡು ಬನ್ನಿ, ಹಾಗೆ ನಿಮ್ಮ ಶಾಲೆಗೆ ನಿಮ್ಮ ಶಿಕ್ಷಕರಿಗೆ ಹೆಚ್ಚಿನ ಒಂದು ಹೆಸರನ್ನು ತೆಗೆದುಕೊಂಡು ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಭೋಜೇಗೌಡರು ಸಹ ಈ ಎಲ್ಲ SSLC ಬರೆದ ವಿದ್ಯಾರ್ಥಿಗಳಿಗೆ ಒಂದು ವಿಶೇಷ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ತಾಲೂಕಿನ ಶಾಸಕರಾದ GH Srinivas ಅವರು ಸಹ ನಮ್ಮ ತಾಲೂಕಿನಲ್ಲಿರುವಂತಹ ಎಲ್ಲಾ ವಿದ್ಯಾರ್ಥಿಗಳಿಗೆ ಉತ್ತಮ ರೀತಿಯಲ್ಲಿ ಪರೀಕ್ಷೆಯನ್ನು ಬರೆದಿರುವ ಮೂಲಕವಾಗಿ ಒಂದು ತೇರ್ಗಡೆ ಹೊಂದಿ ಏನು ಹೇಳುವುದ್ರ ಮೂಲಕವಾಗಿ ಇದನ್ನ ವಿಶೇಷ ತಿಳಿಸಿ. ಅದೇ ರೀತಿಯಾಗಿ ಯಾವ ರೀತಿಯಾಗಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಯಾವ ರೀತಿಯಾಗಿ ಒಂದು ಪರೀಕ್ಷೆಯನ್ನ ಪರೀಕ್ಷಾ ಕೇಂದ್ರದ ಬಗ್ಗೆ ನೋಡೋದಾದ್ರೆ, ಇದು ಒಂದು ಅಜ್ಜಂಪುರದಲ್ಲಿ ಎರಡು ಪರೀಕ್ಷಾ ಕೇಂದ್ರಗಳನ್ನು ಮಾಡಿದ್ದು, ಒಂದು ಶೆಟ್ರು ಸಿದ್ದಪ್ಪ, ಒಂದು ಉರ್ದು ಹೈಸ್ಕೂಲ್. ಈ ಒಂದು ಹಂತದಲ್ಲಿ ಕೊನೆ ಹಂತದಲ್ಲಿ ಮಕ್ಕಳು ಸಹ ಒಂದು ತಯಾರಿ ಆಗ್ತಿರೋದನ್ನ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಪರೀಕ್ಷಾ ಕೇಂದ್ರದಲ್ಲಿ ಕಾರ್ಯನಿರ್ವಹಣೆ ಮಾಡಲು ಒಂದು ನಿಯೋಜನೆಗೊಂಡಂತ ಎಲ್ಲಾ ಅಧಿಕಾರಿ ವರ್ಗದವರು ಒಂದು ಕೇಂದ್ರಗಳಲ್ಲಿ ಸೇರ್ಕೊಂಡು ಮಾಹಿತಿಯನ್ನ ಪಡ್ಕೊಳ್ತಿರೋದು, ನಾವು ಯಾವ ಕೊಠಡಿಗೆ ಹೋಗ್ಬೇಕು ಎಂಬ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಿದ್ದಾರೆ. ಅದೇ ಪೋಷಕರು ಸಹ ನಮ್ಮ ಮಕ್ಕಳಿಗೆ ಒಳ್ಳೆಯ ರೀತಿಯನ್ನು ಹೇಳುವುದ್ರ ಮೂಲಕವಾಗಿ, ಅಂದ್ರೆ ಮಕ್ಕಳಿಗೆ ಉತ್ತಮವಾಗಿ ಬರೀ ಅಂತ ಹೇಳುವುದ್ರ ಮೂಲಕವಾಗಿ ವಿಶೇಷ ತಿಳಿಸಲು ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಶಾಲಾ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದೇ ನೋಡಿ, ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ, ಪರೀಕ್ಷಾ ಕೇಂದ್ರಗಳಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಮಕ್ಕಳು ಪರೀಕ್ಷೆ ಬರೆಯುವಂತ ಸಂದರ್ಭದಲ್ಲಿ ಏನಾದ್ರು ಅಚಾತುರ್ಯ ಆದರೆ, ಸುಸ್ತಾದರೆ, ಇದಾದ್ರೆ ಆರೋಗ್ಯ ಇಲಾಖೆಯು ಸಹ ಈ ಒಂದು SSLC ಪರೀಕ್ಷೆಯಲ್ಲಿ ಕೈ ಜೋಡಿಸುವ ಮೂಲಕವಾಗಿ ತಮ್ಮ ಆಂಬುಲೆನ್ಸ್ ಅನ್ನ ಪರೀಕ್ಷಾ ಕೇಂದ್ರದ ಹೊರಗಡೆ ನಿಲ್ಲಿಸಿದ್ದಾರೆ. ಈ ಒಂದೊಂದು ಪರೀಕ್ಷಾ ಕೇಂದ್ರದಲ್ಲಿ ಯಾವ್ಯಾವ ರೂಮ್ ಅಲ್ಲಿ ಎಷ್ಟೆಷ್ಟು ನಂಬರ್ ಅನ್ನ, ಯಾವ ನಂಬರ್ ಬಿದ್ದಿದ್ದಾವೆ, ಅಂದ್ರೆ ಯಾವ ನಂಬರ್ ಅನ್ನು ಹಾಕಿದ್ದಾರೆ ಎಂಬುದನ್ನ ಈ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಒಂದು ಪರೀಕ್ಷಾ ಕೇಂದ್ರದಲ್ಲಿ ಹೊರಗೆ ಅವರಿಗೆ welcome ಅನ್ನ ಕೋರುದ್ರ ಮೂಲಕವಾಗಿ ಇದ್ ಮಾಡಿದ್ದಾರೆ. ಇದರ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ದಾರೆ. ಈ ಒಂದು ಒಂದು ಪರೀಕ್ಷಾ ಕೇಂದ್ರದಲ್ಲಿ ಎಷ್ಟು ಮಕ್ಕಳು ಕೂತಿದ್ದಾರೆ, ಯಾರ್ಯಾರು ಬರೀತಾ ಇದ್ದಾರೆ, ಯಾವ ರೀತಿ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಅಲ್ಲಿನ ಶಾಲಾ ಮುಖ್ಯೋಪಾಧ್ಯಾಯ ಪ್ರಕಾಶ್ ರವರು ಈ ರೀತಿಯಾಗಿ ತಮ್ಮ ಇದನ್ನ ವ್ಯಕ್ತಪಡಿಸಿದ್ದಾರೆ. ಇವತ್ತಿಂದ ಪ್ರಾರಂಭವಾಗ್ತದೆ SSLC exams. ಅದಕ್ಕೆ ನಿಮ್ಮ ಸೆಂಟ್ರಲ್ಲಿ ಯಾವ ರೀತಿಯಾಗಿ ಇದು ಮಾಡ್ಕೊಂಡಿದ್ದೀರಾ?
ಈಗ ನಮ್ಮ ಸೆಂಟ್ರು ಶೆಟ್ರು ಸಿದ್ದಪ್ಪ ಪದವಿ ಪೂರ್ವ ಕಾಲೇಜ್ ಅಜ್ಜಂಪುರ.
ಇಲ್ಲಿ ಒಟ್ಟು 168 ಮಕ್ಕಳು ಆಸೀನರಾಗ್ತಿದ್ದಾರೆ SSLC ಎಕ್ಸಾಮ್ಗೆ. ಒಟ್ಟು ಏಳು ರೂಮಲ್ಲಿ ಮಕ್ಕಳು ಪರೀಕ್ಷೆಯನ್ನು ಬರೆದಿದ್ದಾರೆ. ಪೂರ್ಣ ಪ್ರಮಾಣದಲ್ಲಿ ಅವರಿಗೆ ಕುಡಿಯುವ ನೀರಿರ್ಬೋದು, ಶೌಚಾಲಯ ಹಾಗೂ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿದ್ದೀವಿ. CCTVಯ ಕಣ್ಗಾವಲಲ್ಲಿ ಪರೀಕ್ಷೆ ಯಾವುದೇ ಏನು ಮಾಲ್ ಪ್ರಾಕ್ಟೀಸ್ ಆಗದೆ ಪಾರದರ್ಶಕವಾಗಿ ಪರೀಕ್ಷೆ ನಡೀತಿದೆ.
ಎಷ್ಟು ಮಕ್ಕಳು ಬರೀತಾರೆ ಸರ್ ಈ ಸತಿ?
168 ಮಕ್ಕಳು.
Thank you. ಈ ರೀತಿಯಾಗಿ ನಾವು ಪರೀಕ್ಷಾ ಕೇಂದ್ರದ ಹೊರನೋಟವನ್ನು ನೋಡೋದಾದ್ರೆ ಅಲ್ಲಿ ಪೊಲೀಸ್ ಸಿಬ್ಬಂದಿಯವರು ಸಹ ಹಾಜರಿದ್ದಾರೆ. ಯಾಕೆಂತಂದ್ರೆ ಯಾವುದೇ ರೀತಿಯ ಅಚಾತುರ್ಯ ಆಗಬಾರ್ದು ಎಂಬ ನಿಟ್ಟಿನಲ್ಲಿ 144 ಸೆಕ್ಷನ್ ಜಾರಿ ಮಾಡಿದ್ದಾರೆ. ಹಾಗೆ ಒಬ್ಬ ತಂದೆ ಒಬ್ಬ ಮಗಳಿಗೆ ಒಂದು ಹಾಲ್ ಟಿಕೆಟ್ ನಂಬರ್ ಅನ್ನ, ಕೊಠಡಿಯ ಸಂಖ್ಯೆಯನ್ನು ನೋಡ್ತಾರೆ. ಅದಕ್ಕೆ ಹೆಲ್ಪ್ ಮಾಡುವಂತೆ ಪೊಲೀಸರು ಸಹ ಇದನ್ನ ಸಾಥನ್ನ ಎಲ್ಲಾ ಇಲಾಖೆಯವರು ಮಾಡ್ತಿದ್ದಾರೆ ಎಂದು ಹೇಳಬಹುದು. ಒಟ್ಟಾರೆಯಾಗಿ ಮತ್ತೆ ಪೋಷಕರು ಸಹ ನಮ್ಮ ಮಗಳಿಗೆ ಮಗನಿಗೆ ಉತ್ತಮವಾಗಿ ಬರಿ ಎಂದು ಹೇಳಿ ವಿಶೇಷ ಕ್ಲಾಸ್ ರೂಮ್ ಕಳಿಸಿ ಬರ್ತಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನ ಸಹ ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ DDPI ಒಂದು ಅಧಿಕಾರಿ ವರ್ಗದವರು ಸಹ ಸಾಕಷ್ಟು ರೀತಿಯಲ್ಲಿ ಮುತುವರ್ಜಿಯನ್ನು ವಹಿಸುವುದರ ಮೂಲಕವಾಗಿ ಉತ್ತಮವಾದ ಫಲಿತಾಂಶ ನಮ್ಮ ಜಿಲ್ಲೆಗೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಆ ಒಂದು ಭಾಗದ ಡಿಸ್ಟ್ರಿಕ್ಟ್ ಎಜುಕೇಶನ್ ಆಫೀಸರ್ ಎಲ್ಲರೂ ಸಹ ಸಾಕಷ್ಟು ರೀತಿಯಲ್ಲಿ ಕೆಲಸ ಮಾಡುವ ಮೂಲಕವಾಗಿ ಹಾಗೆ ಎಲ್ಲಾ ರೀತಿಯ ಒಂದು ಮುತುವರ್ಜಿಯನ್ನು ವಹಿಸಿಕೊಳ್ಳುವ ಮೂಲಕವಾಗಿ ಈ ವರ್ಷ SSLC exam ಅನ್ನು ಸುಸೂತ್ರ ನಡೀಬೇಕು ಅಂತ ನಿಟ್ಟಿನಲ್ಲಿ ಮಾಡಿದ್ದಾರೆ. ಅದೇ ಈ ವರ್ಷದ ವಿಶೇಷ ಏನಪ್ಪಾ ಅಂತಂದ್ರೆ ವೆಬ್ ಕಾಸ್ಟಿಂಗ್, ಅಂದ್ರೆ ನೇರವಾಗಿ ಒಂದು ಪರೀಕ್ಷಾ ಕೇಂದ್ರದ ನೋಟವನ್ನ ನಾವು ನೋಡ್ತಿರೋದು. ಈ ಒಂದು ಚಿಕ್ಕಮಗಳೂರು ಜಿಲ್ಲೆಯ ಚಿಕ್ಕಮಗಳೂರಿನಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡೋದು ಈ ಚಿತ್ರದಲ್ಲಿ ನಾವು ನೋಡ್ತಾ ಇದ್ದೇವೆ. ಯಾವ್ಯಾವ ಒಂದೊಂದು ಕಡೆಯಲ್ಲಿ ವೆಬ್ ಕಾಸ್ಟಿಂಗ್ ಅಲ್ಲಿ ಎಲ್ಲಾ ಸಿಬ್ಬಂದಿ ವರ್ಗರು ಸಹ ಒಂದೊಂದು ರೀತಿಯಲ್ಲಿ ನೋಡ್ತಾ ಇರೋದು. ಅಂದ್ರೆ ಹದ್ದಿನ ಕಣ್ಣಾಗಿ ರೀತಿಯಲ್ಲಿ, ಅಂದ್ರೆ ನಕಲನ್ನ ಯಾವುದೇ ರೀತಿ ಆಗಬಾರದು, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಬಾರದು ಎಂಬ ನಿಟ್ಟಿನಲ್ಲಿ ಸಾಕಷ್ಟು ರೀತಿಯ ಮುಂಜಾಗ್ರತಾ ಕ್ರಮವಾಗಿ ವೆಬ್ ಕಾಸ್ಟಿಂಗ್ ಅನ್ನು ಮಾಡಿ ಅದನ್ನ ವೀಕ್ಷಣೆ ಮಾಡ್ತಿರೋ ಸಿಬ್ಬಂದಿ ವರ್ಗರು ಎಲ್ಲರೂ ನೋಡ್ತಾ ಇದ್ದಾರೆ. ಅದೇ ರೀತಿ ನಾವು ಚಿತ್ರದಲ್ಲಿ ನೋಡ್ತಾ ಇದ್ದೀವಿ, ವೆಬ್ ಕಾಸ್ಟಿಂಗ್ ಬಗ್ಗೆ ಒಂದೊಂದು ಪರೀಕ್ಷಾ ಕೇಂದ್ರದ ನೋಟವನ್ನು ನಾವು ನೋಡ್ತಾ ಇದ್ದೀವಿ. ಸುಮಾರು ಇಲ್ಲಿ 12 ಪರೀಕ್ಷಾ ಕೇಂದ್ರಗಳನ್ನ ಅಟ್ ಎ ಟೈಮ್ ನೋಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಒಂದು ಜಿಲ್ಲಾ ಹಂತದಲ್ಲಿ ಮತ್ತು ರಾಜ್ಯದಲ್ಲಿ ಸಹ ವೆಬ್ ಕಾಸ್ಟಿಂಗ್ ಇರೋದ್ರಿಂದ ಈ ವರ್ಷ ಪ್ರಥಮ ಅಂದ್ರೆ ಪ್ರಥಮ ಭಾಷೆಯನ್ನ ಬರಿತಿರೋದು ಎಲ್ಲರಿಗೂ ಅಂತ ಖುಷಿಯಾಗಿ. ಈ ವರ್ಷದ ಅಧಿವೇಶನದಲ್ಲಿ ಅಧಿವೇಶನ ಮುಗಿದಂತ ವಿಶ್ರಾಂತಿಯ ಸಮಯದಲ್ಲಿ ನಮ್ಮ ಚಿಕ್ಕಮಗಳೂರಿನ ಒಂದು ಅಭಿವೃದ್ಧಿ ಹರಿಕಾರರು ಅಂತ ಹೇಳ್ಬೋದಾಗಿದೆ. ಆ ಒಂದು ಹರಿಕಾರರು ಸಹ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡೋದ್ರ ಮೂಲಕವಾಗಿ, ಅಂದ್ರೆ MLA ತಮ್ಮಯ್ಯನವರು, GS Srinivas, Shrimati ಮೋಟಮ್ಮನವರು, ರಾಜೇಗೌಡರು, KS Anand ಅವರು ತಮ್ಮ ವ್ಯಾಪ್ತಿಯಲ್ಲಿ ಬರುವಂತ, ನಮ್ಮ ಕ್ಷೇತ್ರಗಳಲ್ಲಿ ಬರುವಂತ ಯಾವ ಯಾವ ರೀತಿಯ ಎಷ್ಟೆಷ್ಟು ಕೆಲಸಗಳಾಗಿದೆ, ಹಾಗೆ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ಸಿದ್ದರಾಮಯ್ಯ ಕೇಳಿದ ಸಂದರ್ಭದಲ್ಲಿ ಈ ಒಂದು ಎಲ್ಲರೂ ಸಹ ಉತ್ಸುಕರಾಗಿ ತಮ್ಮ ಉತ್ತರವನ್ನು ನೀಡುವ ಮೂಲಕವಾಗಿ ನಮಗೆ ಸಾಕಷ್ಟು ಅನುದಾನವನ್ನು ನೀಡುವುದಕ್ಕೆ ತುಂಬಾ ಧನ್ಯವಾದಗಳನ್ನ ಅರ್ಪಿಸುವ ಮೂಲಕವಾಗಿ ನಮ್ಮ ಕಾರ್ಯಕ್ಷೇತ್ರಗಳಲ್ಲಿ, ನಮ್ಮ ಕ್ಷೇತ್ರಗಳಲ್ಲಿ ಎಷ್ಟೆಷ್ಟು ಕೆಲಸಗಳಾಗಿದೆ, ಒಳ್ಳೆ ಉತ್ತಮ ಕೆಲಸಗಳಾಗಿದೆ ಒಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ವಿವರಿಸಿದ ನೋಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಸಾಕಷ್ಟು ಅನುದಾನ ನೀಡಿದ ಹಿನ್ನೆಲೆಯಲ್ಲಿ ಅವರಿಗೆ ಈ ಐದು ಜನ ಒಂದು ಶಾಸಕರು ಸಹ ಮಾನ್ಯ ಮುಖ್ಯಮಂತ್ರಿಗಳನ್ನ ಸಿದ್ದರಾಮಯ್ಯನವರಿಗೆ ಹೃದಯ ಸ್ಪರ್ಶಿಯಾಗಿ ಒಂದು ಸನ್ಮಾನವನ್ನ ಮಾಡ್ತಾ ಇರುವುದು. ಈ ಸಂದರ್ಭದಲ್ಲಿ ಮೋಟಮ್ಮನವರು ಇರ್ಬೋದು, GS Srinivas ಇರ್ಬೋದು, ತಮ್ಮಯ್ಯನವರು ಇರ್ಬೋದು, ಹಾಗೆ ರಾಜೇಗೌಡರು ಇರ್ಬೋದು, KS Anand ಸಹ ಈ ಸಮಾರಂಭ ಈ ಒಂದು ಇದರಲ್ಲಿ ಅಭಿನಂದನ, ಅಂದ್ರೆ ಎಲ್ಲಾ ನಮ್ಮ ಜಿಲ್ಲೆಯ ಎಲ್ಲಾ ಜನತೆಯ ಪರವಾಗಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಒಂದು ಸನ್ಮಾನ ಮಾಡ್ತಿರೋದು ನಮ್ಮೆಲ್ಲರ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳಬಹುದಾಗಿದೆ.